ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಮರಣದಂಡನೆ ವಿಧಿಸಿದ ನಂತರ ನ್ಯಾಯಾಧೀಶರು ಏನನ್ನು ಮುರಿಯುತ್ತಾರೆ? Options: A pen nib, B pen cap, C pencil, D pen refill. Answer is A pen nib. ಎರಡನೇ ಪ್ರಶ್ನೆ, ಸಮೋಸ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ಚರ್ಮರೋಗ, ಬಿ ಮಲಬದ್ಧತೆ, ಸಿ ಪೈಲ್ಸ್, ಡಿ ರಕ್ತಹೀನತೆ. ಆನ್ಸರ್ is B ಮಲಬದ್ಧತೆ. ಮೂರನೇ ಪ್ರಶ್ನೆ, ಮಾನವನ ಯಾವ ವಸ್ತು ಯಾವಾಗಲೂ ತೇವವಾಗಿರುತ್ತದೆ? ಆಪ್ಷನ್ಸ್: ಎ ನಾಲಿಗೆ, ಬಿ ಕಣ್ಣು, ಸಿ ಕಿವಿ, ಡಿ ಕಾಲು. ಆನ್ಸರ್ is A ನಾಲಿಗೆ. ನಾಲ್ಕನೇ ಪ್ರಶ್ನೆ, ಡೆಟಾಲ್ ಯಾವ ದೇಶದ company? Options: A Bharat, B America, C England, D Thailand. Answer is C England. ಐದನೇ ಪ್ರಶ್ನೆ, ಯಾವ ಹಕ್ಕಿಯ ಮೊಟ್ಟೆ ಅತ್ಯಂತ ದುಬಾರಿಯಾಗಿದೆ? ಆಪ್ಷನ್ಸ್: ಎ ಕೋಳಿ, ಬಿ ಪಾರಿವಾಳ, ಸಿ ಹದ್ದು, D ostrich. Answer is D ostrich. ಆರನೇ ಪ್ರಶ್ನೆ, ಯಾವ ಪ್ರಾಣಿಯ ನಾಲಿಗೆಯಲ್ಲಿ ವಿಷವಿದೆ? ಆಪ್ಷನ್ಸ್: ಎ ಕರಡಿ, ಬಿ ಸಿಂಹ, ಸಿ ಚಿರತೆ, ಡಿ ಒಂಟೆ. ಆನ್ಸರ್ is A ಕರಡಿ. ಏಳನೇ ಪ್ರಶ್ನೆ, ಯಾವ ಹಬ್ಬವನ್ನು ಬೆಳಕಿನ ಹಬ್ಬ ಎಂದು ಕರೆಯುತ್ತಾರೆ? Options: A Sankranti, B Ugadi, C Deepavali, D Ramzan. Answer is C Deepavali. ಎಂಟನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಇರುತ್ತದೆ? ಆಪ್ಷನ್ಸ್: ಎ ಮಾವಿನ ಹಣ್ಣು, ಬಿ ಸೇಬು, ಸಿ ಸಪೋಟ, ಡಿ ಕಿತ್ತಳೆ.
ಆನ್ಸರ್ is D ಕಿತ್ತಳೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.